ಸ್ನೇಹಿತರೆ ನಮಸ್ಕಾರ. ಮಕ್ಕಳಲ್ಲಿ ಮೊಬೈಲ್ನ ವ್ಯಸನ ಬಹಳ ಹೆಚ್ಚಾಗ್ತಾ ಇದೆ. ಮಕ್ಕಳು ತಿಂಡಿ ಮಾಡುವಾಗ್ಲೂ, ಊಟ ಮಾಡುವಾಗ್ಲೂ, ನಿದ್ರೆ ಮಾಡುವಾಗ್ಲೂ ಕೂಡ ಮೊಬೈಲ್ನ ಹಿಡ್ಕೊಂಡೇ ನಿದ್ರೆ ಮಾಡ್ತಾ ಇರ್ತಾರೆ. ಈ ತರಹದ ಒಂದು ಗೀಳು ಈಗಿನ ಕಾಲದಲ್ಲಿ ಹೆಚ್ಚಾಗ್ತಾ ಇದೆ. ಯಾಕೆಂದ್ರೆ ತಂದೆ ತಾಯಿ ಬಹಳ ಆ, ಸಣ್ಣ ವಯಸ್ಸಲ್ಲೇ ಮಕ್ಕಳನ್ನ ಸುಮ್ಮನಾಗ್ಸೋದಿ ಸುಮ್ಮನಾಗ್ಸೋದಕ್ಕೋಸ್ಕರ, ಅಂದ್ರೆ ಮಕ್ಕಳು ಅಳ್ತಾ ಇದ್ದಾರೆ, ಗಲಾಟೆ ಮಾಡ್ತಾ ಇದ್ದಾರೆ ಅಂದಾಗ ಆ ಅವರು ಗಲಾಟೆಯನ್ನ ಕಡಿಮೆ ಮಾಡೋದಕ್ಕೋಸ್ಕರ ಮಕ್ಕಳ ಕೈಗೆ ಮೊಬೈಲ್ ಅನ್ನ ಕೊಟ್ಟು ಬಿಡ್ತಾರೆ. ಈ ಮಕ್ಕಳು ಒಂದು ಈ ವಿಡಿಯೋಗಳನ್ನ ನೋಡ್ತಾರೆ, ಸಿನಿಮಾಗಳನ್ನ ನೋಡ್ತಾರೆ, ಕಾರ್ಟೂನ್ಗಳನ್ನ ನೋಡ್ತಾರೆ, ಆಮೇಲೆ ಗೇಮ್ಸ್ ಗಳನ್ನ ಆಡೋದು. ಇದು ಎಷ್ಟು ಡೇಂಜರಸ್ ಅನ್ನೋದು ಗಾಜಿಯಾಬಾದ್ ನಗರದ ಒಂದು ಘಟನೆಯಲ್ಲಿ ಗೊತ್ತಾಗಿದೆ. ಗಾಜಿಯಾಬಾದ್ನಲ್ಲಿ ಮೂವರು ಬಾಲಕಿಯರು, ಅವರ ಏಜ್ ನೋಡಿ ಹದಿಮೂರು ವರ್ಷ, ಹದಿನಾಲ್ಕು ವರ್ಷ, ಹದಿನೈದು ವರ್ಷ. ಈ ಮೂವರು ಬಾಲಕಿಯರು ಗೇಮ್ನ ವ್ಯಸನಕ್ಕೆ ತುತ್ತಾಗಿದ್ರು. ಫೆಬ್ರವರಿ ನಾಲ್ಕರ ರಾತ್ರಿ ಎರಡು ಗಂಟೆ ಅಷ್ಟೊತ್ತಿಗೆ ಅವರು ಅವರ ಅಪಾರ್ಟ್ಮೆಂಟ್ನ ಒಂಬತ್ತನೇ ಮಹಡಿಯಿಂದ ಮೂವರು ಬಾಲಕಿಯರು ಕೂಡ ಹಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಕಾರಣ ಆಗಿರೋದು ಒಂದೇ ಒಂದು ಮೊಬೈಲ್ನ ಗೇಮ್, ಅದು ಕೂಡ ಕೊರಿಯನ್ ದೇಶದ ಮೊಬೈಲ್ ಗೇಮ್. ವಿಶಿಕಾ, ಪ್ರಾಚಿ ಮತ್ತು ಪ್ರಾಕಿ ಈ ಮೂವರು ಬಾಲಕಿಯರು ಮೊಬೈಲ್ನ ವ್ಯಸನಕ್ಕೆ, ಮೊಬೈಲ್ನ ಗೇಮ್ಗೆ ಅಡಿಕ್ಟ್ ಆಗಿದ್ರು. ಇದು ಕೊರಿಯನ್ ಗೇಮ್, ಕೊರಿಯನ್ನ ಲವ್ ಗೇಮ್ ಅಂತ ಹೇಳ್ತಾರೆ ಇದನ್ನ. ಈ ಗೇಮ್ ಅನ್ನ ಆಡ್ತಾ ಆಡ್ತಾ ಅವರು ಟಾಸ್ಕ್ ಗಳನ್ನ ಪೂರೈಸ್ತಾ ಇದ್ರಂತೆ. ಅಂದ್ರೆ ಇದರಲ್ಲಿ ಒಂದೊಂದು ಹಂತದಲ್ಲಿ ಒಂದೊಂದು ರೀತಿಯ ಟಾಸ್ಕ್ ಗಳನ್ನ ಕೊಡ್ತಾ ಇದ್ರು ಆ ಗೇಮ್ ಅವರು. ಅದರಲ್ಲಿ ಒಬ್ಬ ವ್ಯಕ್ತಿ ಬರ್ತಾ ಇದ್ದ, ಅವನು ಯಾರು ಗೇಮ್ ಆಡ್ತಾರೋ ಅವರ ಜೊತೆಗೆ ಚೆನ್ನಾಗಿ ಮಾತಾಡ್ತಾ ಇದ್ದ. ಆ ಮಾನಸಿಕವಾಗಿ ಅವರನ್ನ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವಂತಹ ಆ ಮಾತುಗಳನ್ನ ಹೇಳ್ತಾ ಇದ್ದ, ತುಂಬಾ ಇನ್ಸ್ಪೈರ್ ಆಗಿ ಮಾತಾಡ್ತಾ ಇದ್ದ. ಅವನು ಹೇಳುವಂತಹ ಟಾಸ್ಕ್ ಗಳನ್ನ ಯಾರು ಗೇಮ್ ಆಡ್ತಾ ಇದ್ರು ಮಕ್ಕಳು, ಅವ್ರು ಅದನ್ನ ಫಾಲೋ ಮಾಡ್ಬೇಕಾಗುತ್ತೆ. ಅಂದ್ರೆ ಈ ಟಾಸ್ಕ್ಗಳು ಹೇಗಿರುತ್ತೆ ಅಂತಂದ್ರೆ, ಮಧ್ಯರಾತ್ರಿಯಲ್ಲಿ ಎದ್ದೇಳೋದು, ರಸ್ತೆಯಲ್ಲಿ ನಡೆಯೋದು, ಎಲ್ಲೋ ಒಂದ್ ಕಡೆ ಹೋಗಿ ಜಂಪ್ ಮಾಡೋದು, ಆ ಒಟ್ಟಿಗೆ ಊಟ ಮಾಡೋದು, ಒಟ್ಟಿಗೆ ತಿಂಡಿ ತಿನ್ನೋದು, ಹೆಸರುಗಳನ್ನ ಬದಲಾಯಿಸ್ಕೊಳ್ಳೋದು, ಈ ತರಹದ ಟಾಸ್ಕ್ಗಳು. ಈ ಮೂವರು ಬಾಲಕಿಯರು ಆತ್ಮಹತ್ಯೆ ಮಾಡಿಕೊಂಡಂತಹ ಟಾಸ್ಕ್ ಇದೆಯಲ್ಲ, ಅದು ಐವತ್ತನೇ ಟಾಸ್ಕ್, ಐವತ್ತನೇ ಹಂತದಲ್ಲಿದ್ರು. ಆ ಹಂತದಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಈ ಮಕ್ಕಳು ಅದನ್ನ ಚಾಚೂ ತಪ್ಪದೆ ಫಾಲೋ ಮಾಡಿದ್ದಾರೆ. ಈ ಮಕ್ಕಳು ಆತ್ಮಹತ್ಯೆಗೆ ಮುಂಚೆ ಒಂದು ಡೈರಿಯಲ್ಲಿ ಆತ್ಮಹತ್ಯೆಯ ಪತ್ರವನ್ನ ಬರೆದಿಟ್ಟಿದ್ದಾರೆ. ಅದು ಎಂಟು ಪುಟ ಇದೆ. ಅದರ ಮೊದಲ ಒಂದೆರಡು ಸಾಲುಗಳನ್ನ ಓದ್ತೀನಿ ನೋಡಿ. Is dairy May ಜೋ ಕುಚ್ ಭಿ ಲಿಖಾ ಹೈ ವೋ ಸಬ್ ಪಢ್ ಲೋ, ಕ್ಯೂಂಕಿ ಯೇ ಸಬ್ ಸಚ್ ಹೈ, ರೀಡ್ ನಾವ್. ಅಂದ್ರೆ ಈ ಡೈರಿಯಲ್ಲಿ ಏನೆಲ್ಲ ಬರ್ದಿದೆ ಅದು ಪೂರ್ತಿ ಸತ್ಯವಾಗಿದೆ. ಹಾಗೇನೆ ಅದರಲ್ಲಿ ಸಾರಿ ಪಾಪ ಅಂತ ಅಪ್ಪನಿಗೆ ಕ್ಷಮೆಯನ್ನ ಕೋರಿ ಬರ್ದಿದ್ದಾರೆ. ಇದರಲ್ಲಿ ಪಾಪ sorry, Korea is our life, Korea is our biggest love ಹೀಗೆಲ್ಲ ಬರ್ಕೊಂಡಿದ್ದಾರೆ. ಹಾಗೇನೆ ನೀವು ನಮ್ಮನ್ನ ಭಾರತೀಯರಿಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತೆಲ್ಲ ಪ್ಲಾನ್ ಮಾಡಿದ್ರಿ ಮುಂದೆ, ಆದ್ರೆ ನಮಗೆ ಕೊರಿಯಾನೇ ಇಷ್ಟ, ನಾವು ಕೊರಿಯಾ ದೇಶದ ರಾಜಕುಮಾರಿಯರು ಹೀಗೆಲ್ಲ ಅವರು ಹೇಳ್ಕೊಳ್ತಾ ಇದ್ರು. ಯಾಕಂದ್ರೆ ಈ ಟಾಸ್ಕ್ ಅಲ್ಲಿ ಕೊರಿಯಾ ದೇಶದ ಅಲ್ಲಿನ ಜನರ ಹೆಸರುಗಳನ್ನ ಈ ಮಕ್ಕಳು ಇಟ್ಕೊಳ್ಬೇಕಿತ್ತು. ಹಾಗೇನೆ ಇವರು ಕೊರಿಯಾ ಹೆಸರುಗಳನ್ನ ನಾಮಕರಣ ಕೂಡ ಮಾಡ್ಕೊಂಡಿದ್ರಂತೆ. ಆ ಹೆಸರಿಂದಲೇ ನಮ್ಮನ್ನ ಕರಿಬೇಕು ಅಂತ ಕುಟುಂಬದವರಿಗೆಲ್ಲ ಹೇಳ್ತಾ ಇದ್ರು ಈ ಮೂವರು ಮಕ್ಕಳು. ಹಾಗೇನೆ ಒಟ್ಟಿಗೆ ತಿಂಡಿ ತಿಂತಾ ಇದ್ರು, ಒಟ್ಟಿಗೆ ಊಟ ಮಾಡ್ತಾ ಇದ್ರು, ಒಟ್ಟಿಗೆ ನಿದ್ರಿಸ್ತಾ ಇದ್ರು. ಈ ತರ ಎಲ್ಲ ಮಾಡ್ತಾ ಇದ್ದಿದ್ದೆಲ್ಲ ಆ ಟಾಸ್ಕ್ ನ ಒಂದು ಭಾಗ ಆಗಿತ್ತು. ಈ ಮಕ್ಕಳ ತಂದೆ ಚೇತನ್ ಅಂತ ಅವರು ಶೇರ್ ಮಾರ್ಕೆಟ್ ನಲ್ಲಿ ವ್ಯವಹಾರವನ್ನ ಮಾಡ್ತಾ ಇದ್ರು. ಬಹಳಷ್ಟು ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಂಡಿದ್ರು. ಸುಮಾರು ಎರಡು ಕೋಟಿ ರೂಪಾಯಿ ಸಾಲ ಇತ್ತಂತೆ ಅವರಿಗೆ. ಹಾಗಾಗಿ ಮನೆಯಲ್ಲಿ ತುಂಬಾ ಟೆನ್ಷನ್ ಇತ್ತು. ಆಗಾಗ್ಗೆ ಮಕ್ಕಳ ಜೊತೆಗೆ ಜಗಳ ಕೂಡ ಆಗ್ತಾ ಇತ್ತು. ಇದ್ರ ನಡುವೆ ಚೇತನ್ ಅವರು ಗುರುತಿಸಿದ್ದು ಏನಂತಂದ್ರೆ, ಈ ಮಕ್ಕಳು ಕೋವಿಡ್ ಬಂದಂತಹ ಟೈಮಲ್ಲಿ, ಆವಾಗೆಲ್ಲ ಆನ್ಲೈನ್ ಎಜುಕೇಶನ್ ಶುರುವಾಯ್ತು. ಆ ಟೈಮಲ್ಲಿ ಇವರು ಕ್ಲಾಸ್ಗಳನ್ನ ಸ್ಕಿಪ್ ಮಾಡ್ತಾ ಇದ್ರು, ಪಾಠಗಳನ್ನ ಕೇಳ್ತಾ ಇರ್ಲಿಲ್ಲ, ಓದ್ತಾ ಇರ್ಲಿಲ್ಲ, ಸ್ಕೂಲನ್ನ ಕೂಡ ಬಿಟ್ಟು ಬಿಟ್ಟಿದ್ರು. ಪದೇ ಪದೇ ನಾವು ಈ ದೇಶದಲ್ಲಿ ಇರೋದಿಲ್ಲಪ್ಪ, ನಮ್ಮನ್ನ ಕೊರಿಯನ್ ದೇಶಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ನಾವು ಪ್ರವಾಸ ಮಾಡ್ಬೇಕು ಅಂತೆಲ್ಲ ಅಪ್ಪನ ಹತ್ರ ಡಿಮ್ಯಾಂಡ್ ಮಾಡ್ತಾ ಇದ್ರು. ಅಪ್ಪ ಅದನ್ನ ವಿರೋಧ ಮಾಡ್ತಾ ಇದ್ರು, ಈ ತರ ಎಲ್ಲ ಹುಚ್ಚು ಹುಚ್ಚಾಗಿ ಮಾತಾಡ್ಬೇಡಿ ಅಂತ ಅಂತೆಲ್ಲ ಬೈತಾ ಇದ್ರು. ಹಾಗಾಗಿ ಮನೆಯಲ್ಲಿ ಗಲಾಟೆ ಆಗ್ತಾ ಇತ್ತು. ಅವ್ರ ತಂದೆ ಚೇತನ್ ಈ ಘಟನೆ ಆದ್ಮೇಲೆ ಹೇಳಿದ್ದಾರೆ, ನನಗೆ ಈ ಮಕ್ಕಳು ಆಟ ಆಡ್ತಾ ಇರೋದೇ ಗೊತ್ತಿರ್ಲಿಲ್ಲ, ಇಷ್ಟೊಂದು ಅಡಿಕ್ಟ್ ಆಗಿದ್ದಾರೆ ಅನ್ನೋದು ಗೊತ್ತಿರ್ಲಿಲ್ಲ, ಇಷ್ಟೊಂದು ವ್ಯಸನ ಇದೆ ಅಂತ ಗೊತ್ತಿದ್ದಿದ್ರೆ ನಾನು ಅದನ್ನ ಹೇಗಾದ್ರೂ ಮಾಡಿ ತಪ್ಪಿಸ್ತಾ ಇದ್ದೆ ಅಂತ ಹೇಳಿದ್ದಾರೆ. ಚೇತನ್ ಮತ್ತು ಈ ಮೂವರು ಮಕ್ಕಳ ನಡುವೆ ಆಗಾಗ ಗಲಾಟೆಗಳಾಗ್ತಾ ಇತ್ತು. ಚೇತನ್ ಅವರು ಒಂದಿನ ಮಕ್ಕಳ ಮೊಬೈಲ್ ವ್ಯಸನವನ್ನ ನೋಡಿ ಅವರ ಕೈಯಿಂದ ಮೊಬೈಲ್ ಅನ್ನ ಕಿತ್ತುಕೊಂಡು ಅದನ್ನ ಮೂರು ಸಾವಿರ ರೂಪಾಯಿಗೆ ಮಾರಾಟ ಮಾಡ್ಬಿಟ್ಟಿದ್ರು. ಇದು ಕೂಡ ಮಕ್ಕಳಲ್ಲಿ ತುಂಬಾ ಟೆನ್ಷನ್ ಅನ್ನ ಹುಟ್ಟು ಹಾಕಿತ್ತು. ನಮ್ಮ ತಂದೆ ನಮ್ಮ ಮಾತನ್ನ ಕೇಳೋದಿಲ್ಲ, ನಾವು ಕೊರಿಯಾಗೆ ಹೋಗ್ಬೇಕು ಅನ್ನುವಂತಹ ನಮ್ಮ ಬೇಡಿಕೆಯನ್ನ ಅವರು ಮನ್ನಿಸ್ತಾ ಇಲ್ಲ ಅನ್ನುವಂತಹ ಆ ಬೇಜಾರನ್ನ ಮಕ್ಕಳು ಇಟ್ಕೊಂಡಿದ್ರು. ಪೊಲೀಸರು ತನಿಖೆನ ಶುರು ಮಾಡಿದಾಗ ಈ ಮಕ್ಕಳ ಬೆಡ್ರೂಮ್ ಅನ್ನ ಪರಿಶೀಲನೆ ಮಾಡಿದ್ದಾರೆ. ಆ ಬೆಡ್ರೂಮ್ ನ ಗೋಡೆಗಳ ಮೇಲೆ ಬರೆದಿದ್ದಾರೆ, I am very very alone, make me a heart of broken. ಅಂದ್ರೆ ನಾವು ಸಿಕ್ಕ, ನಾವು ಇನ್ನು ನಮಗೆ ಸಿಕ್ಕಾಗಿದ್ದೀವಿ, ನಮಗೆ ರೋಗ ಇದೆ, ನಮಗೆ ಅನಾರೋಗ್ಯ ಇದೆ, ನಮಗೆ ಆರೋಗ್ಯ ಸರಿ ಇಲ್ಲ, ಈ ತರಹದ ಲೈನ್ಗಳನ್ನ ಗೋಡೆ ಮೇಲೆ ಮಕ್ಕಳು ಬರ್ಕೊಂಡಿದ್ದಾರೆ. ಪೊಲೀಸರಿಗೆ ತುಂಬಾ ಶಾಕ್ ಆಗಿದೆ. ಒಂದು ರೀತಿಯಲ್ಲಿ ಈ ಮಕ್ಕಳಿಗೆ ಆಪ್ತ ಸಮಾಲೋಚನೆಯ ಅಗತ್ಯ ಇತ್ತು. ಇವರನ್ನ ಮನೋವೈದ್ಯರ ಬಳಿಗೆ ಕರ್ಕೊಂಡು ಹೋಗುವಂತಹ ಅವಶ್ಯಕತೆ ಇತ್ತು. ಆದ್ರೆ ಕುಟುಂಬದವರು ಅದನ್ನ ಸರಿಯಾಗಿ ಗುರುತಿಸ್ಲಿಲ್ಲ. ಸ್ನೇಹಿತರೆ, ಈ ಹಿಂದೆ ಬ್ಲೂ ವೇಲ್ ಚಾಲೆಂಜ್ ಅಂತ ಒಂದು, ಅದು ರಷ್ಯಾದ ಮೂಲ ಅಂತ ಹೇಳ್ತಾರೆ, ಅದರ ಮೂಲ ಎಲ್ಲಿಂದ ಕರೆಕ್ಟ್ ಆಗಿ ಗೊತ್ತಿಲ್ಲ, ಅಂತಹ ಒಂದು ಗೇಮ್ ಬಂದಿತ್ತು. ಇದು ಕೂಡ ತುಂಬಾ ಡೇಂಜರಸ್ ಗೇಮ್. ಈ ಗೇಮ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪುಣೆಯಲ್ಲಿ ಹದಿನಾಲ್ಕನೇ ಮಹಡಿಯಿಂದ ಹದಿನೈದು ವರ್ಷದ ಹುಡುಗ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡಿದ್ದ. ಅಲ್ಲಿ ಕೂಡ ಇದೇ ತರಹದ ಟಾಸ್ಕ್ಗಳು, ಇದು ಕೂಡ ಆತ್ಮಹತ್ಯೆಯ ಒಂದು ಟಾಸ್ಕ್ ಆಗಿತ್ತು. ಆ ಹುಡುಗ ಅಂತಹ ಕೆಲಸವನ್ನ ಮಾಡ್ಕೊಂಡಿದ್ದ. ಇನ್ನೊಂದು ಮೋಮೋ ಚಾಲೆಂಜ್ ಅಂತ ಒಂದು ಗೇಮ್ ಬಂದಿತ್ತು. ಅದರಲ್ಲಿ ಯಾರೋ ಗುರುತು ಪರಿಚಯ ಇಲ್ಲದವರ ಕಾಂಟ್ಯಾಕ್ಟ್ ಗಳನ್ನೆಲ್ಲ ಮೊಬೈಲ್ ನಲ್ಲಿ ಸೇವ್ ಮಾಡ್ಕೊಳ್ಳೋದು, ಅವ್ರ ಜೊತೆಗೆ ಗೇಮ್ ಆಡೋದು, ಈ ತರಹದ ಗೇಮ್ ಅದು. ಇದರಲ್ಲಿ ಕೂಡ ಆ ಗೇಮ್ ಅಲ್ಲಿ ಅರ್ಜೆಂಟೈನಾದ ಒಬ್ಬಳು ಹದಿನಾಲ್ಕು ವರ್ಷದ ಬಾಲಕಿ ಮಹಡಿಯಿಂದ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡು ಸತ್ತು ಹೋಗಿದ್ಲು. ಬಹಳ ಮಕ್ಕಳಿಗೆ ಅನ್ನಿಸ್ತಾ ಇರುತ್ತೆ, ನಾವು ಜೋರಾಗಿ ಅತ್ತು ಬಿಟ್ರೆ, ಜೋರಾಗಿ ಗಲಾಟೆ ಮಾಡಿದ್ರೆ ಅಪ್ಪ ಅಮ್ಮ ನಮ್ಮ ಕೈಗೆ ಮೊಬೈಲ್ ಅನ್ನ ಕೊಟ್ಟು ಬಿಡ್ತಾರೆ ಅಂತ. ಆದ್ರಿಂದ ತಂದೆ ತಾಯಿ ಮಕ್ಕಳಿಗೆ ಮೊಬೈಲ್ ನ ಕೊಡ್ಬೇಕು, ಆದ್ರೆ ಮೊಬೈಲ್ ನಲ್ಲಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ಯಾವ ರೀತಿಯ ಆಕ್ಟಿವಿಟೀಸ್ ಅನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ನಿಗಾ ಇಡಬೇಕಾಗುತ್ತೆ. ಈ ಬಗ್ಗೆ ಎಲ್ರಿಗೂ ಕೂಡ ಎಚ್ಚರಿಕೆ ಇರ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.